ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಅಶೋಕ ನಾಮಧೇಯಸ್ಯ ರೋಹಿಣಿ ನಕ್ಷತ್ರೆ ವೃಷಭರಾಶೌ ಜಾತಸ್ಯ ಯಶವಂತ ನಾಮಧೇಯಸ್ಯ.
అందరూ వస్తారు, చూస్తారు, అందరూ ఇక్కడ చూస్తారు.
ದೇವತಾ ಸಾರ್ವಭೌಮಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾದಂತಹ ಜಗನ್ಮಾತಾ ಶ್ರೀ ಪೆದ್ದಪಲ್ಲಿ ಗಂಗಮ್ಮ ದೇವಿಯು ವಿಶೇಷವಾಗಿ ಈ ದೇವಿಯ ಒಂದು ವಾರ್ಷಿಕ ಬ್ರಹ್ಮ ರಥೋತ್ಸವವು ಈ ದಿವಸ ಬಂದು ರಾಜ್ಯ ಸರ್ಕಾರದಿಂದ ಮಾಡಲಾಗುತ್ತಿದೆ. ಇಲ್ಲಿ ವಿಶೇಷ ಈ ದೇವಸ್ಥಾನ ಬಂದು ತುಂಬಾ ಪುರಾತನವಾದಂಥದ್ದು, ಆಯ್ತಾ? ಈ ಪುರಾತನವಾದಂತಹ ದೇವಸ್ಥಾನವನ್ನ ಸ್ವಾಮಿ ಅವರು ಮತ್ತು ಅವರ ಟೀಮ್ ಎಲ್ಲ ಸೇರಿ ಬಂದು ಜೀರ್ಣೋದ್ಧಾರ ಮಾಡಿಸಿದ್ರು. ಆಗ ಶ್ರೀನಿವಾಸ ಶಾಸ್ತ್ರಿಗಳು ಬಂದು ಇಲ್ಲಿ ಜೀರ್ಣೋದ್ಧಾರ ಪ್ರತಿಷ್ಠೆಯನ್ನು ಮಾಡಿಸಿದ್ರು. ಮತ್ತೆ ವಿಶೇಷವಾಗಿ ಕುಂಭ ಪ್ರತಿಷ್ಠೆ ಮತ್ತು ಶ್ರೀಚಕ್ರ ಪ್ರತಿಷ್ಠೆ ಹಾಗೂ ವಿಶೇಷವಾಗಿ ಅಶ್ವತ್ಥ ನಾರಾಯಣ ಪ್ರತಿಷ್ಠೆ ಹಾಗೂ ಇಲ್ಲಿ ನೂತನವಾಗಿ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಗ್ರಾಮಸ್ಥರೆಲ್ಲ ಸೇರಿ ಕಾಂಪೌಂಡ್ ಅನ್ನೆಲ್ಲ ನಿರ್ಮಾಣ ಮಾಡಿ ವಿಶೇಷವಾಗಿ ಭಕ್ತಾದಿಗಳಿಗೆ ಬಂದು ಇಲ್ಲಿ ದೇವರ ಒಂದು ದರ್ಶನ ಮಾಡ್ಕೊಳ್ಳಿಕ್ಕೆ ಎಲ್ಲ ಸೌಕರ್ಯ ಎಲ್ಲ ಮಾಡಿದ್ದಾರೆ. ಗ್ರಾಮಸ್ಥರೆಲ್ಲ ವಿಶೇಷವಾಗಿ ಎಲ್ಲ ಪಾಲ್ಗೊಳ್ತಾ ಇದ್ದಾರೆ. ಭಕ್ತ ಎಲ್ಲರೂ ಅಷ್ಟೇ ಬಂದು ಈ ವಿಶೇಷವಾದಂತಹ ದೇವಿಯನ್ನ ದರ್ಶನ ಮಾಡಿ ದೇವಿಯ ಒಂದು ಕೃಪಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೋರುತ್ತಿದ್ದೇವೆ.
ವಿಶೇಷವಾಗಿ ಆಯ್ತಾ, ಹಿಂದಿನ ದಿವಸ ಭಾನುವಾರ ಬಂದ್ಬಿಟ್ಟು ಧ್ವಜಾರೋಹಣೆ ನಡೀತು ಆಯ್ತಾ. ಸೋಮವಾರ ಬಂದು ದೀಪೋತ್ಸವ, ದೇವಿಗೆ ವಿಶೇಷವಾಗಿ ದೀಪೋತ್ಸವ ಕಾರ್ಯಕ್ರಮ ನಡೀತು. ಮತ್ತು ಈ ದಿವಸ ಬಂದು ಬ್ರಹ್ಮರಥೋತ್ಸವ, ಸಂಜೆ ಬಂದ್ಬಿಟ್ಟು ದೇವಿನ ವನಕ್ಕೆ ಕರ್ಕೊಂಡು ಹೋಗುವಂತ ಉತ್ಸವ ಇರುತ್ತೆ. ಅದಾದ್ಮೇಲೆ ನಾಳೆ ಇತ್ಯಾದಿಗಳಾಗಿ ನಾಳೆಯಿಂದ ಆಯ್ತಾ ನಮ್ಮ ಭಾನುವಾರವರೆಗೂ ಉತ್ಸವ, ನಿತ್ಯಾನು ಬಂದು ಉತ್ಸವ ಇರುತ್ತೆ. ಭಾನುವಾರ ಪುಷ್ಪ ಪಲ್ಲಕ್ಕಿ ಇರುತ್ತೆ ಮತ್ತು ಗರಿಗೆ ವಿಶೇಷವಾಗಿ ಇದೆಲ್ಲ ಏರ್ಪಾಟ್ ಮಾಡಿದ್ದಾರೆ. ಮತ್ತು ವಸಂತ ಮಾಧವ ಪೂಜೆ ಹಾಗೂ ವಸಂತೋತ್ಸವವನ್ನ ಆ ದಿವಸ ಏರ್ಪಾಟ್ ಮಾಡಲಾಗುತ್ತೆ. ಭಾನುವಾರಕ್ಕೆ ಸಮಾಪ್ತವಾಗುತ್ತೆ. ಭಕ್ತಾದಿಗಳು ದಯವಿಟ್ಟು ಸಹಕಾರ ಮಾಡಬೇಕು. ದೇವಿಯೊಂದು ಈ ದಿವಸ ವಿಶೇಷವಾಗಿ ದೇವಿದು ರಥೋತ್ಸವಕ್ಕೆ ಬಂದಂತ ಭಕ್ತಾದಿಗಳೆಲ್ಲ ಸಾವಧಾನ ಚಿತ್ತರಾಗಿ ಬರಬೇಕು, ದೇವರನ್ನ ವೀಕ್ಷಣೆ ಮಾಡಬೇಕು. ಅಲ್ಲಿಂದ ಒಬ್ಬರ ಮೇಲೆ ಒಬ್ಬರು ನೊಕ್ಕೊಂಡು ಗಲಾಟೆ ಮಾಡಿಕೊಂಡು ಬರಬಾರ್ದು. ಶ್ರದ್ಧಾಭಕ್ತಿಯಿಂದ ಬಂದು ಅವರವರು ನಿಧಾನವಾಗಿ ಬಂದು ದೇವಿನ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದಗಳನ್ನು ತಗೊಂಡು ಹೊರಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಮುಜರಾಯಿ ಅಂತೆ ಬ್ರೋ, ಮುಜರಾಯಿ.
ನೋಡಿ, ಅದಲ್ಲ, ಅದು ನೋಡಿ, ತಗೊಂಡು ನೋಡಿ, ತಗೊಂಡು ನೋಡ್ಬೇಕು. 5 ರೂಪಾಯಿ, 10 ರೂಪಾಯಿ ಕೊಡು. 10 ರೂಪಾಯಿ ಕೊಡು.